ಷಡ್ಯಂತ್ರದ ಇನ್ನೊಂದು ಭಾಗ ಹೇಳ್ತೀನಿ. Janatha Agent ಬಹಳ ಸಣ್ಣದಾದಂತಹ ಒಂದು ಯೂಟ್ಯೂಬ್ ಚಾನಲ್ Janatha Agent. ನಿನ್ನೆ ನೀವು ಬಂದ ತಕ್ಷಣನೇ ಒಂದು ಪಬ್ಲಿಕ್ ರಿಯಾಕ್ಷನ್ಗೆ ಬಿಟ್ಟರು. ಪಬ್ಲಿಕ್ ರಿಯಾಕ್ಷನ್ ಬರೀ ಸೌಜನ್ಯ ಹೋರಾಟಗಾರರ ರಿಯಾಕ್ಷನ್ ಮಾಡ್ಬೇಕಂತೇನಿಲ್ಲ. ಜನಸಾಮಾನ್ಯರು ಏನು ಹೇಳ್ತಾರೆ ಗೊತ್ತಾ? ಅದರ ವರದಿ ಜನಸಾಮಾನ್ಯರದು. Janatha Agent ಪ್ರಶ್ನೆ ಕೇಳ್ತಾರೆ, ಬಿಜೆಪಿ ಸೌಜನ್ಯ ಮನೆಗೆ ಭೇಟಿ ಕೊಟ್ಟಿದ್ದು ಯಾಕೆ? ವಿಡಿಯೋ ನೋಡಿ. ವಿಡಿಯೋ ನೋಡಿದ ಮೇಲೆ 10,000 vote, 10,000 vote within one day, one day ಅಲ್ಲ, ಬೆಳಿಗ್ಗೆ ಒಂದು 12-13 ತಾಸಲ್ಲಿನೇ ಆಗಿದ್ದದು. 12-13 ತಾಸಿನಲ್ಲಿ ವಿಜೇಂದ್ರ ಅವರೇ 10K votes, 10,000 ಓಟ್ನಲ್ಲಿ 95% ಹೇಳ್ತಾ ಇರೋದು ಷಡ್ಯಂತ್ರವನ್ನ ನೀವು ಮಾಡ್ತಾ ಇದ್ದೀರಿ, ನೀವು ಷಡ್ಯಂತ್ರ ಮಾಡ್ತಾ ಇದ್ದೀರಿ, ರಾಜಕೀಯ ಷಡ್ಯಂತ್ರ, ಅಪರಾಧಿಗಳನ್ನ ಉಳಿಸ್ಕೊಳ್ಳೋದಕ್ಕೆ ನೀವು ರಾಜಕೀಯ ಷಡ್ಯಂತ್ರ ಮಾಡ್ತಾ ಇದ್ದೀರಿ, ಬಿಜೆಪಿಯವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತೇಳಿ ಜನರಲ್ ಪಬ್ಲಿಕ್ ಕಾಮನ್ ಮ್ಯಾನ್, ಈ ರಾಜ್ಯದ ಜನಸಾಮಾನ್ಯ ಉತ್ತರಿಸ್ತಾ ಇದ್ದಾನೆ. ಷಡ್ಯಂತ್ರ ನೀವು ಹೋಗಿರೋದೇ ನಾಟಕ, ಡ್ರಾಮಾ. ವಿಜೇಂದ್ರ ಅವರೇ, Janatha Agent ವರದಿ. ಈತ ಅನೇಕ ಯೂಟ್ಯೂಬ್ಗಳು ಸರ್ವೆ ಮಾಡ್ತಾ ಇದ್ದಾರೆ.